ನಮ್ ಟೀಮ್ ಶಿವಮೊಗ್ಗ ಪ್ರಸ್ತುತಪಡಿಸ್ತಾ ಇರುವ ರಂಗಕರ್ಮಿಗಳಾದಂತಹ ವೈದ್ಯರವರ ನಿರ್ದೇಶನವಿರುವ ಹಾಗೆ ರಂಗರೂಪವಿರುವಂತಹ ನಾಟಕ ವಸಂತ ಸೇನೆ. ಈ ಒಂದು ಪ್ರಯೋಗ ನಮ್ಮ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಇದೇ ಭಾನುವಾರ ಸಂಜೆ 6:45ಕ್ಕೆ ಈ ಪ್ರಯೋಗ ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಒಂದು ನಾಟಕ ತಂಡ, ಕಂಪ್ಲೀಟ್ ಆಗಿರುವಂತಹ ನಾಟಕ ತಂಡ ಈಗ ನಮ್ಮ ಜೊತೆ ಇದೆ. ಬನ್ನಿ, ನಿರ್ದೇಶಕರನ್ನ ಮಾತಾಡ್ಸೋಣ, ಹಾಗೆ ಅಲ್ಲಿ ಪಾತ್ರವನ್ನ ನಿರ್ವಹಿಸ್ತಾ ಇರುವಂತಹ ಕೆಲವರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ವೈದ್ಯ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಈ ವಸಂತ ಸೇನೆ ನಾಟಕ ಭಾನುವಾರ ಕುವೆಂಪು ರಂಗಮಂದಿರದಲ್ಲಿ ಪ್ರಸ್ತುತಿ ಪಡಿಸ್ತಾ ಇದ್ದೀರಾ.
ನಮಸ್ತೆ.
ವಿಶೇಷತೆ ಏನು ಸರ್ ಈ ನಾಟಕದ?
ವಿಶೇಷತೆ ಏನು ಅಂತಂದರೆ, ಇದು 3ನೇ ಶತಮಾನದ ನಾಟಕ. ಆದರೆ ಇವತ್ತಿಗೂ ಕೂಡ ಇದು ಪ್ರಸ್ತುತ ಅನ್ನುವ ಕಾರಣಕ್ಕೋಸ್ಕರ ಇದನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಶೂದ್ರಕ ಮಹಾಕವಿ ಬರೆದಿರುವಂಥದ್ದು. NS Lakshminarayana ಭಟ್ರು ಅದನ್ನು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ನಮ್ಮ ಟೀಮ್ ಇದನ್ನು ಪ್ರಸ್ತುತಪಡಿಸ್ತಾ ಇದೆ. ಹೆಚ್ಚು ಕಡಿಮೆ ತಂತ್ರಜ್ಞರು ಮತ್ತು ಕಲಾವಿದರು ಎಲ್ಲ ಸೇರಿ 40 ಜನ ಕಲಾವಿದರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಸೊ ಇದೊಂದು ವಿಶೇಷ ಮತ್ತು ವಿಶಿಷ್ಟ ಪ್ರಯೋಗ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ವಸಂತ ಸೇನೆ ಅಂತ ಅಂದ್ರೆ ಅಲ್ಲಿ ಒಂದು ವಸಂತೋತ್ಸವ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿ ಅನ್ಸತ್ತೆ. ಕೆಲವೊಂದು ಹಿಂಟ್ಸ್ ಗಳನ್ನ ಕೊಡಬಹುದಾ? ಯಾಕಂದ್ರೆ ಪ್ರೇಕ್ಷಕರಿಗೆ ಗೊತ್ತಾಗ್ಬೇಕು ಏನಿದು ವಸಂತ ಸೇನೆ ಅಂತ ಹೇಳಿ.
ಇಲ್ಲ, ಪ್ರೇಕ್ಷಕರು ಅದನ್ನು ರಂಗಕ್ಕೆ ಬಂದು ನೋಡಿದಾಗಲೇ ಅವ್ರಿಗೆ ಗೊತ್ತಾಗಬೇಕು ಅನ್ನೋದು ನನ್ನ ಆಶಯ. ನೀವು ಕೇಳ್ತಾ ಇರೋದು ಕೇಳೋದು ಅನ್ನೋದಾದರೆ, ವಸಂತೋತ್ಸವ ಅನ್ನುವಂಥದ್ದು ಹೊಸತನದ ಸಂಕೇತ. ಅದು ಈ ನಾಟಕವನ್ನು ಕೂಡ ಹೊಸತನದ ರೀತಿಯಲ್ಲಿ ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ವಸಂತ ಸೇನೆಯ ಮೂಲಕ ಇಡೀ ನಾಟಕವನ್ನು ನೋಡುವಂಥ ಪ್ರಯತ್ನ. ಇದರಲ್ಲಿ ಚಾರುದತ್ತ ಮತ್ತು ವಸಂತ ಸೇನೆಯರ ಪ್ರೇಮ ಕಥಾನಕ ಆಗಿರೋದ್ರಿಂದ ಇದೊಂದು ಪ್ರೇಮ ಪ್ರೀತಿ ಇದೆಲ್ಲವೂ ಕೂಡ ಯಾವುದಕ್ಕೆ ಕಾಲಮಿತಿ ಅನ್ನುವಂಥದ್ದು ಇರಲ್ಲ ಅದು. ಹಾಗಾಗಿ ಸಾರ್ವಕಾಲಿಕ ಮಹತ್ವದ ನಾಟಕವನ್ನು ನಾವು ಇವಾಗ April 20ನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಜನರ ಮುಂದೆ ಇಡ್ತಾ ಇದ್ದೀವಿ.
ಹಾಗೆ ಇದು 3ನೇ ಶತಮಾನದ ನಾಟಕ ಅಂತ ಹೇಳಿ ಹೇಳಿದ್ರಿ, ಆದ್ರೆ 21ನೇ ಶತಮಾನದಲ್ಲಿ ಆ ನಾಟಕದ ಪ್ರಯೋಗ ನಡೀತಾ ಇದೆ. ಏನಾದ್ರೂ ಅಪ್ಡೇಟ್ಸ್ ಆಗಿದೆಯಾ?
ಅಪ್ಡೇಟ್ಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಅವತ್ತಿನ ಕಾಲಕ್ಕೆ ಇದು ಅಪ್ಡೇಟ್ ಆಗಿರೋಂಥನೇ ನಾಟಕ ಇದು. ನಾನು ಆವಾಗಲೇ ಹೇಳಿದ್ನಲ್ಲ, ಇದು ಸಾರ್ವಕಾಲಿಕವಾಗಿ ಮಹತ್ವದ ಇರುವಂಥ ನಾಟಕ. ಸೊ ಯಾವಾಗಲೂ ಕೂಡ ಅಪ್ಡೇಟ್ ಆಗ್ತಾನೆ ಇರುತ್ತೆ. ಇದು ನಾವು 3ನೇ ಶತಮಾನದಾಗಿ ಇವಾಗ ಮಾಡ್ತಾ ಇದ್ರು ಕೂಡ ನಾವು ಇದಿಷ್ಟನ್ನು ಈಗಲೇ ಮಾಡ್ತಾ ಇರೋವಂಥದ್ದಲ್ಲ. ಇದು ಇಡೀ ದೇಶದಲ್ಲಿರುವಂಥ ಎಲ್ಲ ಭಾಷೆಗಳಿಗೂ ಕೂಡ ಅನುವಾದ ಆಗಿದೆ. ಎಲ್ಲ ಭಾಷೆಗಳಲ್ಲೂ ಸಂದರ್ಭಾನುಸಾರವಾಗಿ ಪ್ರಯೋಗ ನಡೀತಾನೇ ಇದೆ. ಸೊ ಇದನ್ನು ಮಣ್ಣಿನ ಬಂಡಿ ಅನ್ನೋ ಹೆಸರಿನಲ್ಲಿ ಮಾಡ್ತಾರೆ, ಮೃಚ್ಛಕಟಿಕ ಅನ್ನೋ ಹೆಸರಿನಲ್ಲಿ ಮಾಡ್ತಾರೆ, ಇನ್ನು ವಸಂತ ಸೇನೆ ಅನ್ನೋ ಹೆಸರಿನಲ್ಲಿ ಮಾಡ್ತಾರೆ. ಸಾಕಷ್ಟು ಹೆಸರುಗಳು ಬದಲಾಗ ಆಗ್ತಾ ಇದೆಯೇ ಹೊರತು ಕಂಟೆಂಟ್ ಮಾತ್ರ ಅದೇನೆ. ಯಾಕಂದರೆ ಅದಕ್ಕೆ ಅಂಥ ವ್ಯಾಲ್ಯೂ ಇದೆ.
ಹಾಗೆ ನಮ್ ಜೊತೆ ಗುರುಮೂರ್ತಿ ವರದಾಮೂಲ ಅವರು ಇದ್ದಾರೆ. ನಾಟಕದಲ್ಲಿ ರಂಗ ಸಜ್ಜಿಕೆಯನ್ನ ಸಹಕಾರ ನೀಡ್ತಾ ಇದ್ದಾರೆ. ಸರ್, ಹೇಗಿದೆ ರಂಗ ಸಜ್ಜಿಕೆಯ ತಯಾರಿ?
ನಾನು ಈ ನಾಟಕದಲ್ಲಿ ರಂಗಸಜ್ಜಿಕೆ, ಪರಿಕರ, ರಂಗ ಪರಿಕರ ಹಾಗೂ ಪ್ರಸಾದನ ಮತ್ತು ವಸ್ತ್ರ ವಿನ್ಯಾಸ ಇದನ್ನು ಮಾಡ್ತಾ ಇದ್ದೇನೆ.
ತುಂಬ ಚೆನ್ನಾಗಿ ನಡೆದಿದೆ. ನನಗೆ ಈ ತಂಡ ತುಂಬ ಆ್ಯಕ್ಟಿವ್ ಆಗಿದೆ. ಭಾಳ ವಿಶೇಷ ಅಂದರೆ ತುಂಬ ಆ್ಯಕ್ಟಿವ್ ಆಗಿದೆ. ನಾನು ಅವರಲ್ಲೂ ಕೆಲವು ಕೆಲಸಗಳನ್ನು ಮಾಡಿಸ್ಬೇಕು ಅನ್ನುವ ಆಸಕ್ತಿ ನಂದು. ಯುವಕರು ತುಂಬ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಬಂದಿದ್ದಾರೆ. ನಾನು ಹೇಳಿದ್ದನ್ನು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಗಿದೆ. ನಾಟಕ ಪ್ರೇಕ್ಷಕರು ನೋಡಬೇಕು. ಎಲ್ಲ ಇದರ ಅಭಿಪ್ರಾಯಗಳನ್ನು ಅವರು ನಮ್ಮ ಜೊತೆಗೆ ಹಂಚ್ಕೋಬೇಕು. ಅದು ನನ್ನ ಆಸೆ.
ಹಾಗೆಯೇ ವಸಂತ ಸೇನೆ ಇದರಲ್ಲಿ ನೃತ್ಯ ಇದೆ, ಹಾಡು ಇದೆ ಅಂತ ಹೇಳಿ ಕೇಳ್ಪಟ್ಟಿದ್ದೀನಿ. ಸಂಗೀತದಲ್ಲಿ ಕೀರ್ತನ ವ್ಯಾಸ್ ಅವರಿದ್ದಾರೆ, ಅವರು ನಮ್ ಜೊತೆ ಇದ್ದಾರೆ. ಕೀರ್ತನ ಅವರೇ, ಸಂಗೀತದ ಬಗ್ಗೆ ಏನ್ ಹೇಳ್ತೀರಾ ವಸಂತ ಸೇನೆಯಲ್ಲಿ?
ಸಂಗೀತದ ಸಂಯೋಜನೆಯನ್ನು ಶ್ರೀಕಾಂತ್ ಕಾಳ್ಮಂಜಿ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರು ಕೊಟ್ಟಿರುವಂಥ ಮ್ಯೂಸಿಕ್ಕನ್ನು ನನಗೆ ಹಾಡೋದಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ನಾನು ವೈದ್ಯ ಸರಿಗೆ ಆಭಾರಿಯಾಗಿದ್ದೇನೆ. ತಂಡದ ಎಲ್ಲ ಸದಸ್ಯರು ತುಂಬ ಸಹಕಾರ ಕೊಡುತ್ತಾ ಎಲ್ಲರೂ ಒಟ್ಟುಗೂಡಿ ಈ ನಾಟಕವನ್ನು ಪ್ರದರ್ಶಿಸುತ್ತಿದ್ದೇವೆ. ಎಲ್ಲರೂ ನೋಡಕ್ ಬರ್ಬೇಕಂತ ವಿನಂತಿ.
ಹಾಗೆಯೇ ಈ ನಾಟಕದಲ್ಲಿ ಮತ್ತೊಂದು ಮೇಜರ್ ಆಗಿರೋ ರೋಲು ಅಂತಂದ್ರೆ ಹೇಳಿ ಶಕಾರ, ಒಂದು ಕಾಮಿಕ್ ಆಗಿರುವಂತಹ ಪಾತ್ರ. ಸೊ ಶಕಾರನ ಪಾತ್ರವನ್ನ ನಾಗಭೂಷಣ್ ಸರ್ ಮಾಡ್ತಾ ಇದ್ದಾರೆ. ಸರ್, ಶಕಾರನ ತಯಾರಿ ಹೇಗಿದೆ?
ಅಲ್ಲ, ತಾವು ಹೇಳ್ದಾಗೇನೆ ಶಕಾರ ಕೇವಲ ವಿಲನ್ ಮಾತ್ರ ಅಲ್ಲ, ಒಂದು ರೀತಿಯ ಕಾಮಿಕ್ ವಿಲನ್ ಅವನು. ಮತ್ತು ಈ ಮೃಚ್ಛಕಟಿಕ ನಾಟಕ ಅನ್ನೋದೇನಿದೆ, ಈಗಾಗಲೇ ವಿಶ್ವದಾದ್ಯಂತ ಸಾವಿರಾರು ರಂಗ ಪ್ರಯೋಗಗಳಾಗಿದೆ, ಬೇರೆ ಬೇರೆ ಭಾಷೆಗಳಲ್ಲಿ ಸಿನಿಮಾಗಳು ಕೂಡ ಆಗಿದೆ. ಶ್ರೀಯುತ ವೈದ್ಯ ಅವರು ಹೇಳ್ದಂಗೆ ಇದರಲ್ಲಿ ಬರುವಂಥ ವಿಚಾರಗಳು ಯಾವತ್ತೂ ಕೂಡ ಸಾರ್ವಕಾಲಿಕವಾಗಿರುವಂಥದ್ದೇನೆ. ಪ್ರೀತಿ ಪ್ರೇಮಗಳು ಮತ್ತು ಅದಕ್ಕೆ ಆಗುವಂಥ ಅಡೆತಡೆಗಳು, ಇದನ್ನೆಲ್ಲ ಬಹಳ ವಿಶೇಷವಾಗಿ ವಿಶ್ಲೇಷಣೆ ಮಾಡುವಂಥ ಒಂದು ಅದ್ಭುತವಾದಂಥ ಒಂದು ಸಂಸ್ಕೃತದ ನಾಟಕ. ಶಕಾರ ಬಹಳ ಒಂದು ರೀತಿಯ ವಿಚಿತ್ರವಾದಂಥ ಒಂದು ಪಾತ್ರ ಅದು. ನಮ್ಮ ಭಾರತೀಯ ರಂಗಭೂಮಿನಲ್ಲೇ ಶಕಾರ ಬಹಳ ವಿಶೇಷವಾದಂಥ ಒಂದು ಪಾತ್ರ. ಆ ಪಾತ್ರದ ನಿರ್ವಹಣೆಯ ಜವಾಬ್ದಾರಿನ ನನಗೆ ನಿರ್ದೇಶಕರು ನೀಡಿದ್ದಾರೆ. ನಾನು ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬಟ್ ಒಟ್ಟಾರೆಯಾಗಿ ಇಡೀ ನಾಟಕ ನೋಡಬೇಕಾದ್ರೆ ಅನೇಕ ಯುವಕರು ಯುವತಿಯರು ಸೇರಿಕೊಂಡು ಕಟ್ಟಿರುವಂಥ ಒಂದು ನಾಟಕ ಇದು. ಅದು ಬಹಳ ವಿಶೇಷ ಅನಿಸುವಂಥದ್ದು. ಯುವಜನತೆ ರಂಗಭೂಮಿಯಿಂದ ವಿಮುಕ್ತರಾಗ್ತಾ ಇರುವಂಥ ಇಂಥ ಕಾಲದಲ್ಲಿ ಇಷ್ಟೊಂದು ಯಂಗ್ಸ್ಟರ್ಸ್ ಬಂದು ನಾಟಕವನ್ನು ಕಟ್ಟಿಕೊಡ್ತಾ ಇರೋದು ಬಹಳ ವಿಶೇಷ. ಆ ಒಂದು ಹೊಸ ಅನುಭವ ಖಂಡಿತ ನಮ್ಮ ಪ್ರೇಕ್ಷಕರಿಗೆ ಆಗುತ್ತೆ. ನಾನು ಎಲ್ಲರೂ ಕೇಳ್ಕೊಳ್ಳುವಂಥದ್ದು, 20ನೇ ತಾರೀಕು ದಯವಿಟ್ಟು ಸಂಜೆ ಪುರ್ಸೊತ್ತು ಮಾಡ್ಕೊಳ್ಳಿ, ನಾಟಕವನ್ನು ಬಂದು ನಮಗೆಲ್ಲರಿಗೂ ಕೂಡ ನೀವು ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊಳ್ತೇನೆ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ವಸಂತ ಸೇನೆಯ ಒಂದಿಷ್ಟು ಮಾಹಿತಿ. ಇದೇ ಭಾನುವಾರ ಕುವೆಂಪು ರಂಗಮಂದಿರದಲ್ಲಿ ಸಂಜೆ 6:45ಕ್ಕೆ 40 ಜನ ವೇದಿಕೆಯ ಮೇಲೆ ವೇದಿಕೆಯ ಹಿಂದೆ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂತಹ ಒಂದು ದೊಡ್ಡ ತಂಡದಿಂದ ಒಂದು ಪ್ರಯೋಗ ನಡೀತಾ ಇರುವಂತಹ ನಾಟಕವೇ ವಸಂತ ಸೇನೆ ನಾಟಕ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ ನಂದಿನಿ ಸಾಗರ, Kannada Medium 24x7.